ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. Mother's midia ಮಾತು ಮಂಥನಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. Pahalgam Pahalgam ನಡೆದಂತ ಉಗ್ರವಾದಿಗಳು ಉಗ್ರ ಕರ್ತ ಕೃತ್ಯದಲ್ಲಿ ಇಪ್ಪತ್ತಾರು, ಅದು ಹಿಂದೂ, ಅದರ ಒಬ್ಬರೇನು ಮುಸ್ಲಿಮರು ಬಿಟ್ರೆ ಮತ್ತೆಲ್ಲರೂ ಹಿಂದೂಗಳನ್ನ ಹುಡುಕಿ ಹುಡುಕಿ ಸಾಯಿಸಿದ್ದಾರೆ. ಹಿಂದೂ ಅಂತ ಕೇಳಿ ಕೇಳಿ ಸಾಯಿಸಿದ್ರಲ್ಲ, ಅದಕ್ಕೆ ದೇಶಾದ್ಯಂತ ದುಃಖ. ಅದು ದುಃಖ ಯಾವ ರೀತಿ ಇದೆ ಅಂದರೆ ಅವರಿಗೊಂದು ಪ್ರತೀಕಾರ ತೀರಿಸೋ ತನಕ ಜನರು ಕಾಯ್ತಾ ಇದ್ದಾರೆ, ಪ್ರತಿದಿನ ಅದನ್ನೇ ನೋಡ್ತಾ ಇದ್ದಾರೆ. ನ್ಯೂಸರು ಅದನ್ನ ನಿರಂತರವಾಗಿ ಪ್ರಸಾರ ಮಾಡ್ತಾ ಇದ್ದಾರೆ. ಆದ್ರೆ ನಾನು ಹೇಳುವುದೇನು ಅಂದ್ರೆ, ಇವರಿಗೆ ಶಿಕ್ಷೆ ಅಲ್ಲ, ಇವರಿಗೆ ಅವ್ರು ಬದುಕದೇ ಇರೋ ತರ ಮಾಡ್ಬೇಕು. ಅವ್ರಿಗೆ ಸಪೋರ್ಟ್ ಮಾಡುವವರಿದ್ದಾರೆ, ಬದುಕಬಾರ್ದು, ನಾಯಿ ತರ ಅಲಿಬೇಕು. ಇವ್ರನ್ನ ಸಾಯಿಸ್ಬಿಟ್ರೆ ಮುಗಿದು ಹೋಗ್ಬಿಡುತ್ತೆ, ಸಾಯಿಸುವುದಲ್ಲ. ಅವ್ರಿಗೆ ಸಪೋರ್ಟ್ ಮಾಡುವವರು ಎಲ್ಲೆಲ್ಲಿ ಇದ್ದಾರಲ್ಲ ಅವ್ರನ್ನ ಹುಡುಕಿ ಅವ್ರು ಅಲ್ಲಿ ಬದುಕಬಾರ್ದು, ಬೀದಿ ಬರ್ಬೇಕು, ನಾಯಿ ಪಾಡು ಪಡ್ಬೇಕು, ನಾಯಿಕ್ಕಿಂತ ಕಡೆಯಾಗಿ ಬದುಕಬೇಕು. ಆವಾಗ ಮಾತ್ರ ಅವರಿಗೆ ಬುದ್ಧಿ ಬರುತ್ತೆ. ಇನ್ನೊಬ್ರು ಯಾರು ಉಗ್ರವಾದಿಗಳಿಗೆ ಸಪೋರ್ಟ್ ಮಾಡೋದಿಲ್ಲ, ಅವರು ಅಲ್ಲಿ ಉಳಿಲಿಕ್ಕೆ ವ್ಯವಸ್ಥೆ ಮಾಡಿ ಕೊಡೋದಿಲ್ಲ. ಇವತ್ತು ಈಸಿಯಾಗಿ ಬಂದು ಅಲ್ಲಿ ಏನ್ ಪ್ರವಾಸಿಗಳ ಮೇಲೆ ಮಾಡ್ಲಿಲ್ಲ, ಅಲ್ಲಿ ಎಲ್ಲ ಪ್ಲಾನ್ ನಡೆದಿತ್ತು, ಅವ್ರ ಮೇಲೆ ಮಾಡ್ಬೇಕು ಅಂತ ಅಲ್ಲಿ ಸ್ಥಳೀಯರು ಸಪೋರ್ಟ್ ಮಾಡಿದ್ದಾರೆ, ಅದರಿಂದ ಅಲ್ಲಿ ನಡೆದಿದೆ. ಅಲ್ಲಿ ಫಾಸ್ಟ್ ಆಗಿ ಮಿಲಿಟರಿ ಅವರಿಗೂ ಮಾಹಿತಿ ಕೊಟ್ಟು ಕೊಡದೆ ಕೊಡದಿರೋದು ತುಂಬಾ ಸಮಸ್ಯೆ ಆಗಿದೆ. ಇಲ್ಲ ಅಂದ್ರೆ ಮಿಲಿಟರಿ ಅವರು ಅಲ್ಲಿ ಅವ್ರನ್ನ ಹೊಡೆದಾಕ್ತಾ ಇದ್ರು. ಅದನ್ನು ನಿರಂತರವಾಗಿ ತುಂಬಾ ತಡವಾಗಿ ಎಲ್ಲ ಮಾಡಿದ್ದಾರೆ. ಏನೇ ಆಗ್ಲಿ ಅಲ್ಲಿ ಅವ್ರ ಅಂಗಡಿಯವರು ಅವರು ಇವ್ರಿಗೆಲ್ಲರಿಗೂ ಯಾರೋ ಒಬ್ಬರು ಅದರಲ್ಲಿ ಇದ್ದಾರೆ ಮಾಸ್ಟರ್ ಮೈಂಡ್. ಆ ಮಾಸ್ಟರ್ ಮೈಂಡ್ ಯಾರು ಅನ್ನೋದನ್ನು ಹುಡುಕ್ಬೇಕಾಗಿದೆ ಇವತ್ತು. ಇವರು ಇಷ್ಟು ಸುಲಭದಾಗಿ ಮಾಡಿ ಹೋಗ್ತಾರೆ ಅಂದ್ರೆ ನಮ್ಮ ದೇಶದಲ್ಲಿ ಬಂದು ಅದು ಮಾಡ್ತಾರಂದ್ರೆ ಅಷ್ಟು ಸುಲಭ ಅಲ್ಲ. ಅಲ್ಲಿ ಅಲ್ಲಿ ಅವ್ರ ಕುಮಕ್ಕು ತುಂಬಾ ಕಾರಣ ಆಗಿದೆ. ಆದ್ರೆ ಇದರಿಂದ ಪಾಠ ಕಲಿಬೇಕಾಗಿದ್ದೇನು ಅಂದ್ರೆ, ನಾವು ಕಾಶ್ಮೀರದಲ್ಲಿ ಪಂಡಿತರು ಓಡಿಸಿದ್ರೆ ಇಲ್ಲಿ ಮಾತಾಡಿದ್ರೆ, ಇಲ್ಲಿ ಯಾರೋ ಹಿಂದೂ ಹೋರಾಟಗಾರರು ಮಾತಾಡಿದ್ರೆ ಅದೆಲ್ಲ ನಮ್ಗೆ ಸಂಬಂಧ ಇಲ್ಲಪ್ಪ, ಇಲ್ಲ ಆಗಿದ್ಯಾ ಕೇಳ್ತಾರೆ. ಇವಾಗ ನಮ್ಮ ಕರ್ನಾಟಕದವರೇ ಪ್ರಾಣ ಬಿಟ್ರು. ಅಲ್ಲಿ ಮೂರು ಜನ ಅಮಾಯಕರು ಪ್ರಾಣ ತಕೊಂಡ್ರು. ಅದು ತನ್ನ ಸ್ವಂತ ಮಕ್ಕಳ ಎದುರೆ, ಅದು ಟೋಟಲ್ ಇಪ್ಪತ್ತಾರು ಜನ ಇದಾದ್ರು. ಸ್ವಂತ ಮಕ್ಕಳ ಎದುರೆ ಮೂರು ಜನ ಅಪ್ಪನ ಸಾಯಿಸಿ ಹೆಂಡತಿನ ಬಿಟ್ರೆ ಎಷ್ಟು ನೋವಾಗುತ್ತೆ ಅವ್ರಿಗೆ, ಜೀವನ ಪರ್ಯಂತ ಅದು ಎಂತ ಆಘಾತ ಆಗತ್ತೆ. ಅದನ್ನೇ ಪ್ಲಾನ್ ಮಾಡಿದ್ದಾರೆ. ಹೆಂಡತಿಯರ ಎದುರು ಬರೀ ಬೇರೆ ಏನೂ ಮಾಡಬೇಡಿ, ಸಾಯಿಸ್ಬಿ ಅವ್ರನ್ನ, ಅವ್ರು ಮಾತ್ರ ಸಾಯಿಸಿ. ಆವಾಗ ಎಲ್ಲರೂ ಭಯ, ಗಂಡಸರೇ ಭಯ ಪಡ್ತಾರೆ, ಯಾವ ಹೋರಾಟಕ್ಕೂ ಹೋಗುದಿಲ್ಲ ನನ್ನ ದೇಶದಲ್ಲಿ, ಎಲ್ಲ ಹೆದರ್ತಾರೆ ಅಂತಾನೆ ಪ್ಲಾನ್ ಮಾಡಿದ್ದಿದ್ದು. ಆದ್ರೆ ಈ ಪ್ಲಾನ್ ಅನ್ನ ಅಷ್ಟು ಸುಲಭದಾಗಿ ನಮ್ಮ ದೇಶನ ಇವರು ಕಟ್ಟಿ ಹಾಕ್ಲಿಕ್ಕೆ ಸಾಧ್ಯ ಇಲ್ಲ. ಭಯದಿಂದ ಬಸ್ ಇದು ಮಾಡೋಕ್ ಮಾಡಿ ಇಷ್ಟು ತನಕ ಮಾಡಿಸಿ ಬಿಡ್ತಾ ಇದ್ರು ಇಲ್ಲಿದ್ದವರು ಎಷ್ಟೋ ಜನ. ಅಷ್ಟು ಸುಲಭ ಅಲ್ಲ ನಿಮ್ಮ ಉಗ್ರವಾದಿತ್ವಕ್ಕೆ ಹಾಗೂ ಅದಕ್ಕೆ ಬೆಂಬಲ ಕೊಡುವಂತ ಇಲ್ಲಿರುವಂತವ್ರು ನೀವು ಸರ್ವನಾಶ ಆಗ್ತೀರಿ. ಅವರಂತೂ ಸರ್ವನಾಶ ಆಗಿ ಆಗೋಕ್ ಶುರುವಾಗಿದೆ. ಅವ್ರು ಅವ್ರಿಗೆ ಸಪೋರ್ಟ್ ಮಾಡಿದವ್ರ ಮನೆ ಗಿನೆ ಎಲ್ಲ ತೆಗೆದು ಅವ್ರು ಬೀದಿಗೆ ಹಾಕ್ತಾ ಇದ್ದಾರೆ. ಅದ್ರ ಜೊತೆಗೆ ನೀ ಇಲ್ಲಿ ಸಪೋರ್ಟ್ ಮಾಡಿದವ್ರು ಇದೆಯಲ್ಲ, ಅದಕ್ಕೆ ಏನ್ ಸಪೋರ್ಟ್ ಮಾಡ್ತಾ ಇದ್ದಾರಲ್ಲ ಅಂಥವ್ರನ್ನೂ ಅಷ್ಟೇ ಒದ್ದು ಒಳಗಡೆ ಹಾಕ್ಬೇಕು. ಅವರು ಸಪೋರ್ಟ್ ಮಾಡೋದು ನಮ್ಮ ಭದ್ರತಾ ಭದ್ರತಾ ವೈಫಲ್ಯ ಆದ್ರೆ ಬಂದು ಸಾಯಿಸ್ಲಿಕ್ಕಂತ ಯಾರು ಹೇಳಿದ್ರಿ?
ಸಾಯಿಸೋಕೆ ಹೇಳಿದ್ರ ನಾವು? ಭದ್ರತಾ ವೈಫಲ್ಯಕ್ಕೆ ಎಲ್ಲ ಟೈಮಲ್ಲಿ ಪ್ರವಾಸಿ ತಾಣದಲ್ಲೆಲ್ಲ ಭದ್ರತೆ ಮಾಡ್ತಾ ಕೂತ್ಕೊಳ್ಳೋಕೆ ಆಗುದಿಲ್ಲ. ಅಲ್ಲಿ ಯಾರು ಬಂದು ಯಾವುದೇ ದೇಶದ ಒಬ್ಬ ವ್ಯಕ್ತಿ ಆಗ್ಲಿ ಮಿಲಿಟರಿ ಆಗ್ಲಿ ಪ್ರವಾಸಿ ತಾಣದ ಮೇಲೆ ಅಟ್ಯಾಕ್ ಮಾಡುವಂತಿಲ್ಲ. ಅದು ಯುದ್ಧದ ರೂಲ್ಸ್ ಪ್ರಕಾರ, ಇದು ಕಾನೂನು ಪ್ರಕಾರ ಅಪರಾಧ. ಯುದ್ಧ ಆಗುವ ಸಮಯದಲ್ಲಿ ಇದು ಬೇರೆ ಸಮಯದಲ್ಲಿ ಯಾರ ಅಮಾಯಕರ ಮೇಲೆ ಅಟ್ಯಾಕ್ ಮಾಡಬಾರ್ದು ಅನ್ನೋದೇ ಇದೆ. ಅವ್ರು ಹೋರಾಟ ಏನೇ ಮಾಡೋದಿದ್ರು ಮಿಲಿಟರಿ ಅವರ ಹತ್ರ ಜೊತೆ ಮಾಡ್ಬೇಕಿತ್ತು. ಅವರು ಹೋರಾಟ ಮಾಡಿ ಅವ್ರನ್ನ ಸೋಲ್ಸಿ ಹೊರಗಡೆ ಬಂದಿದ್ರೆ ಹೌದಂತ ಹೇಳ್ಬೋದು. ಅಮಾಯಕರ ಆಮಂತ್ರ ಸಾಯಿಸ ಅವ್ರನ್ನ ಸೋಲ್ಸದೆ ಅವ್ರ ಎದುರು ಇದಿಲ್ದೆ ಅವ್ರು ಯಾರು ಇಲ್ಲದೆ ಇರೋ ಜಾಗದಲ್ಲಿ ಬರೀ ಅಮಾಯಕರು ಅಲ್ಲಿ ಏನು ಮೋಜು ಮಸ್ತಿ ಮಾಡ್ತಾ ಇದ್ರು ಅಂದ್ರೆ ಏನು ಪ್ರಕೃತಿ ಅದ್ಭುತಗಳನ್ನ ನೋಡ್ಲಿಕ್ಕೆ ಜನ ನಿಂತರೆ ಅಂಥವ್ರ ಮೇಲೆ ಅಟ್ಯಾಕ್ ಮಾಡಿದ್ರಲ್ಲ, ಅದು ನಿಮ್ಮ ಮಣ್ಣು ಮೇಲೆ ನೀವೇ ನಿಮ್ಮ ಅನ್ನ ತಟ್ಟಿಗೆ ನೀವೇ ಮಣ್ಣು ಹಾಕ್ದಾಗಾಯ್ತು. ಏನ್ ಮುಸ್ಲಿಂ ಉಗ್ರವಾದಿಗಳು ಇವತ್ತು ಬಂದು ಹಿಂದೂಗಳನ್ನ ಸಾಯಿಸಿರಲ್ಲ, ಅದು ಏನು ನಮ್ಗೇನು ತೊಂದರೆ ಇಲ್ಲ, ನಮ್ಗೇನು ತೊಂದರೆ ಆಗ ನಾವಲ್ಲಿ ಹೋಗೋದು ಬಿಡ್ತೀವಿ ಅಷ್ಟೇ ಇಲ್ಲಿ ಸ್ವಲ್ಪ ಜನ. ಆದ್ರೆ ಅದು ನಿಮ್ಮ ಅನ್ನದ ಬಟ್ಲಿಗೆ ಮಣ್ಣು ಹಾಕೊಂಡು ತಿನ್ನೋ ಪರಿಸ್ಥಿತಿ ಬಂತು. ಅದಕ್ಕೆ ಇವಾಗ ಪಾಕಿಸ್ತಾನ ಅದು ಕಾಶ್ಮೀರದವರೆಲ್ಲ ಅದ್ರ ವಿರುದ್ಧ ದನಿ ಎತ್ತಿರೋದು, ಪ್ರತಿಭಟನೆ ಮಾಡ್ತಾ ಇರೋದು, ಬಂದ್ ಮಾಡ್ತಾ ಇರೋದು ಉಗ್ರರು. ಯಾಕೆಂದ್ರೆ ಈ ತರ ಆಗ್ಬಿಟ್ರೆ ಇಲ್ಲಿ ಯಾರೂ ಬರುವುದಿಲ್ಲ, ನಾವು ಮಣ್ಣು ತಿನ್ಬೇಕು ಅಂತ ಹೇಳಿ ಅಲ್ಲಿ ಜನಕ್ಕೆ ಇವಾಗ ಅರ್ಥ ಆಗಿದೆ. ಇದು ಮೊದಲೇ ಅರ್ಥ ಆಗಿದ್ರೆ, ಪಂಡಿತರನ್ನು ಓಡಿಸುವಾಗ ಅರ್ಥ ಆಗ್ಬಿಟ್ಟಿದ್ರೆ ಇವತ್ತು ನೀವು ತುಂಬಾ ಚೆನ್ನಾಗಿ ಬದುಕುತ್ತಿದ್ರಿ. ಪಂಡಿತರು ನಿಮ್ಮನ್ನ ಅಯ್ಯೋ ನಮ್ಮ ಅಕ್ಕಪಕ್ಕದವರು ನಮ್ಮವರು ಅನ್ಕೊಂಡು ನಿಮ್ಮನ್ನ ನಂಬಿಕೆ ನೀವೇ ಮೋಸ ಮಾಡಿದೆ. ಆ ಮೋಸ ಮಾಡಿದ್ದಿದೆ ಗೊತ್ತಾ ಇವತ್ತು ಈ ಪರಿಸ್ಥಿತಿ ಬಂತು. ಅದನ್ನ ಮಾತಾಡಬೇಡಿ ಮಾತಾಡಬೇಡಿ ಅಲ್ಲಿ ಇಲ್ಲಿ ಮಾತಾಡಬೇಡಿ, ಅಲ್ಲಿ ಮಾತಾಡೋದು ನಮ್ಮ ಎಚ್ಚರಿಕೆ ಗಂಟೆ. ಅದನ್ನ ನಾವು ಹಿಂದೂಗಳ ನಾಯಕರು ಕೆಲವರು ಮಾತಾಡಿದಾಗ ಅದನ್ನ ನಾವು ತಪ್ಪು ಅಂತ ಹೇಳೋಕ್ಕಾಗುದಿಲ್ಲ. ಎಲ್ಲದನ್ನು ರಾಜಕೀಯವೇ ಸೇರಿಸಿ ಬಿಡುವಂತ ಕೆಟ್ಟ ಮನಸ್ಥಿತಿ ಬಂದಿದೆ. ಈ ಉಗ್ರವಾದನ್ನು ರಾಜಕೀಯಕ್ಕೆ ಸೇರಿಸಿ ಇದನ್ನ ಅಯ್ಯೋ ಸಾರ್ಥಕ ಮಾಡ್ಕೊಂಡ್ರು ಅಂತ ಹೇಳಿ ಹೇಳೋ ಜನನೂ ಇದ್ದಾರೆ. ಅಂಥವ್ರಿಗೆ ಧಿಕ್ಕಾರ ಇರ್ಲಿ ಅಂತ ಹೇಳ್ತೇನೆ ನಾನು. ಅಂಥವ್ರಿಗೆ ಧಿಕ್ಕಾರ ಹೇಳ್ಬೇಕು ಅಂತ ಆ ಮನಸ್ಥಿತಿ ಅಂತ ಇಲ್ಲಿ ಅವ್ರ ಧರ್ಮದವ್ರು ಇದ್ದಾರಲ್ಲ, ಇಸ್ಲಾಂ ಧರ್ಮದವರು, ಅವರಿಗೆ ಧಿಕ್ಕಾರ ಅಂತ ಹೇಳ್ತೇನೆ. ಈ ಒಕ್ಕೋಲಿಂದ ಏನು ವಕ್ಫ್ ಬೋರ್ಡ್ ಗಲಾಟೆ ಮಾಡ್ತೀರಿ, ವಕ್ಫ್ ಬೋರ್ಡ್ ನಮ್ಮ ದೇಶದ ಆಸ್ತಿ, ನಮ್ಮ ಮೇಲೆ ಗಲಾಟೆ ಮಾಡ್ತೀರಿ, ಅದನ್ನ ಗಲಾಟೆ ಮಾಡಿ ಇಲ್ಲಿ ಹೋರಾಟ ಮಾಡುವಂತ ನೀವು ಇಂಥ ಇದಾದಾಗ ನಿಮ್ಮ ಅನ್ನಕ್ಕೆ ಮಣ್ಣು ಹಾಕೋಕೆ ಉಗ್ರವಾದಿಗಳು ಪ್ರಯತ್ನ ಮಾಡ್ತಾರೆ. ಇದ್ರ ವಿರುದ್ಧ ಯಾಕೆ ಹೋರಾಟ ಮಾಡುದಿಲ್ಲ? ಎಲ್ಲರಿಗೂ ಅದೇ ರೀತಿ ಅವು ಅಲ್ಲಿ ನಾವು ಹೋಗುದಿಲ್ಲ, ಆ ಧರ್ಮದವ್ರ ಜೊತೆ ನಾನು ಏನು ವ್ಯವಹಾರ ಮಾಡೋದಿಲ್ಲ ಅಂತ ಎಲ್ಲರೂ ನಿರ್ಧಾರ ಮಾಡಿಬಿಟ್ರೆ ಏನಾಗುತ್ತೆ ಗೊತ್ತಾ ನಿಮ್ಮ ಪರಿಸ್ಥಿತಿ? ಏನಾಗುತ್ತೆ ನಿಮ್ಮ ಪರಿಸ್ಥಿತಿ? ಅದನ್ನ ನೀವು ಯೋಚನೆ ಮಾಡಬೇಕು. ಇದಕ್ಕೆ ಸಪೋರ್ಟ್ ಮಾಡೋದಲ್ಲ, ಅವ್ರ ವಿರುದ್ಧ ನೀವು ಹೋರಾಟ ಮಾಡ್ಬೇಕು. ಆದ್ರೆ ಯಾರೋ ಒಂದು ಎರಡ್ ಮೂರು ಸಂಘಟನೆಯವ್ರು ಬಿಟ್ರೆ, ಬಾಯಿಗೆ ಮೀಡಿಯಾದ ಎದುರು ಒಟ್ಟು ಕೆಲವ್ರು ಹೇಳೋದು ಬಿಟ್ರೆ ಬೇರೆ ಎಲ್ಲ ಇಲ್ಲ, ಅವ್ರ ಪರ ಸಪೋರ್ಟ್, ಅವ್ರ ನ್ಯಾಯಕ್ಕೋಸ್ಕರ ಹೋರಾಟ ಮಾಡು, ಕಾಶ್ಮೀರ ಅವ್ರದ್ದಲ್ದ ಜಾಗ ಅನ್ನೋ ತರ ಮಾತಾಡುವಂಥವು ಇದ್ದಾವೆ ಇಲ್ಲಿ. ಅಂಥವ್ರು ಅಲ್ಲಿ ಪಾಕಿಸ್ತಾನದಲ್ಲಿ ಹೋಗಿ ಬದುಕಬಿಡ್ಲಿ ಅಷ್ಟೇ ನಾನು ಹೇಳೋದು, ಅಂತ ಮನಸ್ಥಿತಿ ಇರುವಂಥವು. ಅದು ಬಿಟ್ಟು ಆ ಅಮಾಯಕರ ನೋವು, ಅವ್ರ ಕುಟುಂಬದವ್ರ ನೋವು, ಅದು ನಿಮ್ಮ ಕುಟುಂಬಕ್ಕೆ ಬಂದ್ರೆ ನಿಮ್ಮ ಮಕ್ಕಳನ್ನ ಅದೇ ತರ ಸಾಯಿಸಿದ್ರೆ ನಿಮ್ಮ ಹೆಂಡತಿ ನಿಮ್ ಗಂಡನ್ನ ನಿಮ್ಮ ಎದುರು ಸಾಯಿಸಿದ್ರು ಅದೇ ತರ ಹೇಳ್ತೀರಾ ನೀವು? ಅದಕ್ಕೆ ಏನು ನಿಮ್ಮ ಮೇಲೆ ಒಬ್ಬರ ಮೇಲೆ ಅಟ್ಯಾಕ್ ಮಾಡ್ರೆ ಇಡೀ ವಿಶ್ವಾದ್ಯಂತ ಸೌಂಡ್ ಆಗೋ ತರ ಬಾಯಿ ಬಡ್ಕೊಂತೀರಿ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ. ಅದೇ ಹಿಂದೂಗಳಿಗಾದಾಗ ನೀವು ಸಪೋರ್ಟೇ ಮಾಡೋದಿಲ್ಲ, ಬೇರೆ ಎಲ್ಲೂ ಇಲ್ಲ. ಇದು ಮಾಡ್ರೆ ಎಲ್ಲಿ ಬೇಕಾದ್ರೂ ಇರಾಕಲ್ಲೆಲ್ಲ ಪ್ರತಿಧ್ವನಿಸ್ತಿದೆ. ಇಲ್ಲಿ ಒಂದು ಹೋರಾಟ ಮಾಡಿ ಬುರ್ಕದ ಹೋರಾಟ ಇರಾಕಲ್ಲಿ ಪ್ರತಿಧ್ವನಿಸುತ್ತೆ. ಆದ್ರೆ ನಮ್ಮ ಹಿಂದೂಗಳ ಸಾವಿಗೆ ಏನ್ ಮಾಡ್ತೀರಿ ನೀವು? ಹಿಂದೂಗಳನ್ನ ಸಾಯಿಸಿ ನೀವು ನೆಮ್ಮದಿಯಾಗಿ ಬದುಕೋಕ್ ಸಾಧ್ಯ ಇದೆಯಾ? ಖಂಡಿತ ಸಾಧ್ಯ ಇಲ್ಲ. ಇವತ್ತು ಇರಾಕ್ ಇರಾನಲ್ಲೆಲ್ಲ ಏನೇನ್ ಆಗ್ತಾ ಇದೆ, ನಿಮ್ಮ ಮೇಲೆ ನಿಮ್ಮ ಸರ್ಕಾರಗಳು, ನಿಮ್ಮ ಜ ಧರ್ಮದ ಸರ್ಕಾರಗಳು ನಿಮ್ಮ ಮೇಲೆ ಇದು ಮಾಡಿ ಗೋಲಿಬಾರ್ ಮಾಡಿ ನಿಮ್ಮನ್ನು ಬಡ್ದು ಹಾಕ್ತಾ ಇದ್ದಾರೆ. ನಿಮ್ಮ ಮೇಲೆ ಉಗ್ರವಾದಿಗಳಲ್ಲಿ ನೀವು ಸಾಕಿದ ಹಾವು ನಿಮ್ಮನ್ನೇ ಬಂದು ಕಚ್ಚುತ್ತಾ ಇದೆ. ಉಗ್ರವಾದಕ್ಕೆ ಅದು ಇಸ್ಲಾಂ ಇದು ನಮ್ಮಲ್ಲಿದೆ, ಅದಕ್ಕೆ ಅದು ಶ್ರೇಷ್ಠ ಕಾರ್ಯ ಅಂತೇಳಿ ನೀವು ಮಾಡ್ರೆ ಅವ್ರು ಕೊನೆಗೆ ಎಲ್ಲರನ್ನೂ ಬಿಡ್ತಾರೆ. ಹಿಂದೂಗಳು ಇಲ್ಲಿ ನಾಶ ಆಗಿ ಹೋದ ನಂತರ ನಿಮ್ಮನ್ನೇ ತಿನ್ನೋದು. ಇವತ್ತು ಪಾಕಿಸ್ತಾನ ಮಾಡ್ಕೊಂಡಿದೆ ಗೊತ್ತಾ, ಅಲ್ಲಿ ಎಷ್ಟು ಜನ ಸ್ಕೂಲ್ ಮಕ್ಕಳು ಸತ್ತು ಹೋದ್ರು, ಏನೆಲ್ಲ ಆಗೋಯ್ತು, ಉಗ್ರವಾದಿಗಳನ್ನೆಲ್ಲ ಸಾಕಿ ಅದೇ ಪರಿಸ್ಥಿತಿ ಬರುತ್ತೆ. ಉಗ್ರವಾದಿಗಳಿಗೆ ಸಪೋರ್ಟ್ ಮಾಡೋ ಪರಿಸ್ಥಿತಿ ಅದೇ ತರ ಆಗುತ್ತೆ. ನೋಡ್ತಾ ಇರಿ ಬೇಕಾದ್ರೆ. ಇವತ್ತು ಪಾಕಿಸ್ತಾನ ಪರಿಸ್ಥಿತಿ ಏನಾಗುತ್ತೆ, ಆ ಪಾಕಿಸ್ತಾನವನ್ನು ಹೆಸರು ಏನಾಗುತ್ತೆ ಮುಂದೊಂದಿನ ನೋಡ್ತಾನೆ ಇರಿ. ಇದ್ರ ಪರಿಸ್ಥಿತಿ ಏನಾಗುತ್ತೆ ಅಂತ. ಅಷ್ಟು ಸುಲಭದಾಗಿ ಇದನ್ನ ಬಿಡಬಾರ್ದು. ಆ ಸೈನ್ಯ ಏನ್ ಕೆಲಸ ಮಾಡ್ತಾ ಇದೆ ಅದು ಇನ್ನೂ ತೀವ್ರವಾಗಿ ಮಾಡಿ, ಯಾರು ಸಪೋರ್ಟ್ ಮಾಡ್ತಾರೆ ಅಲ್ಲಿ ಒಬ್ಬೊಬ್ಬರು ಹುಡುಕಿ ಹುಡುಕಿ ಅವ್ರ ಮನೆ ನಾಶ ಮಾಡ್ಬೇಕು, ಅವ್ರ ಬೀದಿ ಬಿಕಾರಿ ಮಾಡ್ಬೇಕು. ಆವಾಗ ಇದಕ್ಕೆ ಆ ಸತ್ತ ಆತ್ಮಗಳಿಗೆ ನೆಮ್ಮದಿ ಸಿಕ್ಕತ್ತೆ. ಅಮಾಯಕವಾಗಿ ಏನೋ ಮದುವೆಯಾಗಿ ಕೆಲವರು ಎರಡು ತಿಂಗಳು ಏನೋ ಒಂದು ತಿರುಗಾಡ್ಕ ಮಕ್ಕಳು ಪಾಸ್ ಆಗಿದ್ದಾರೆ ಅಂತೇಳಿ ನಮ್ಮ ಅವರು ಶಿವಮೊಗ್ಗದವ್ರು ಮಂಜುನಾಥ್ ಅವರು ಹೋಗಿ ಒಂದು ಖುಷಿ ಸಂಭ್ರಮ ಆಚರಣೆ ಮಾಡಿ ಬರ್ಬೇಕಂತ ಹೋದವ್ರನ್ನೆಲ್ಲ ಅಮಾಯಕನ ಹುಡುಕಿ ಸಾಯಿಸ್ತೀರಿ. ನಿಮ್ಮ ಹತ್ರ ನಿಮ್ಗೆ ಏನು ನೀವು ಇದು ಕೊಟ್ಟಿಲ್ವಾ ನಿಮ್ಗೆ? ಅಲ್ಲಿ ಸೈನ್ಯದವ್ರು ಇದ್ರೆ, ಮಿಲಿಟರಿ ಅವ್ರು ಇದ್ರೆ ನಿಮ್ಮ ತಾಕತ್ ತೋರಿಸಿ, ನಿಮ್ಗೆ ಧೈರ್ಯ ಇದ್ರೆ. ನಾಯಿ ನಾಯಿ ತರ ಬಡದು ಬಡದು ಬಿಸಾಕ್ತಾರೆ ಅವ್ರು, ಅದು ಗೊತ್ತಿಲ್ಲ. ಇಲ್ಲ ಅಮಾಯಕರ ಮೇಲೆ ತೋರಿಸೋದು ನಿಮ್ಮ ದೌರ್ಜನ್ಯ ಇದೆಲ್ಲ. ಇಲ್ಲಿ ಸಪೋರ್ಟ್ ಮಾಡುವಂಥವ್ರು, ಇಲ್ಲಿ ಕೆಲವರು ಆ ತರ ಮಾತಾಡುವಂಥವ್ರು, ಅಂಥವ್ರೆಲ್ಲರಿಗೂ ಶಿಕ್ಷೆ ಆಗುತ್ತೆ. ನಿಮ್ಮ ಗುಂಡಿನ ನೀವೇ ತೋರ್ಕೊಂತೀರಿ, ನೀವೇ ಬಿಡ್ತೀರಿ. ಇದಕ್ಕೆ ಸಪೋರ್ಟ್ ಮಾಡುವವರಿಗೂ ನಾನು ಹೇಳ್ತಾ ಇರೋದು, ನಿಮ್ಮ ಗುಂಡಿ ತೋಡ್ಕೊಂಡು ನೀವೇ ಅದ್ರ ಮೇಲೆ ಮಣ್ಣು ಹಾಕೊಳ್ಳೋದು ಹೇಗಿರುತ್ತೆ ನೋಡಿ, ಆ ರೀತಿ ಆಗುತ್ತೆ. ನಿಮ್ಮ ಅನ್ನ ತಟ್ಟೆಗೆ ನೀವೇ ಮಣ್ಣು ಹಾಕೊಂಡು ತಿನ್ನೋದು ಹೇಗಿರುತ್ತೆ, ಆ ಪರಿಸ್ಥಿತಿ ಬರುತ್ತೆ. ಕಾಶ್ಮೀರದ ಜನಕ್ಕೂ ಅಷ್ಟೇ, ಸಪೋರ್ಟ್ ಮಾಡೋರಿಗೂ ಅದೇ ತರ ಪರಿಸ್ಥಿತಿ ಬರುತ್ತೆ. ಅದಕ್ಕೆ ಇವತ್ತು ಅವ್ರಿಗೆ ಭಯ ಶುರುವಾಗಿದೆ, ಅಲ್ಲಿ ಪ್ರೊಟೆಸ್ಟ್ ಶುರು ಮಾಡಿದ್ದಾರೆ. ನೀವು ಎಚ್ಚೆತ್ಕೊಳ್ಳಿ. ಆ ಮನಸ್ಥಿತಿಗೆ ಸಪೋರ್ಟ್ ಮಾಡೋರು, ಉಗ್ರವಾದಿಗಳಿಗೆ ಸಪೋರ್ಟ್ ಮಾಡೋ ಮನಸ್ಥಿತಿಯವರು ಇದ್ದಾರಲ್ಲ, ಅವ್ರು ನೀವು ಎಚ್ಚೆತ್ಕೊಳ್ಳಿ. ನೀವು ಮಣ್ಣು ತಿನ್ಬೇಕಾಗತ್ತೆ. ನಿಮ್ಗೆ ಇವತ್ತು ಯಾರೋ ಒಬ್ರು ಇದು ಮಾಡ್ಬೋದು, ಎಷ್ಟು ದಿನ ಸಾಕ್ತಾರೆ ನಿಮ್ಮನ್ನ, ನೀವು ಕಷ್ಟಪಟ್ಟೆ ಸಾಕ್ ಸಾಕ್ಬೇಕು. ಮುಂದೊಂದಿನ ನಿಮ್ಮ ಅನ್ನಕ್ಕೆ ಮಣ್ಣು ಸಿಕ್ಕತ್ತೆ, ನೀವು ಭಿಕ್ಷೆ ಬೇಡೋ ಪರಿಸ್ಥಿತಿ ಬರುತ್ತೆ. ಅಷ್ಟು ಸುಲಭವಾಗಿ ನಿಮ್ಮನ್ನು ಸಾಯೋಕ್ಕೂ ದೇವ್ರು ಬಿಡುವುದಿಲ್ಲ. ಅಲ್ಲ ಆಗ್ಲಿ ಈಶ್ವರ ಆಗ್ಲಿ ಎಲ್ಲ ದೇವರು ನಮ್ಗೆ ಒಂದೇನೆ. ಅವ್ನು ನೋಡ್ತಾನೇ ಇರ್ತಾನೆ, ನಿಮ್ ಸ್ವಾರ್ಥಕ್ಕೆ ನೀವು ಏನೇನ್ ಮಾಡಿದಿರ ನಿಮ್ಮನ್ನ ಅದೇ ತರ ನಳ್ಳೋ ತರ ಮಾಡ್ತಾನೆ. ಇವತ್ತು ಬೇರೆ ಬೇರೆ ದೇಶದಲ್ಲಿ ಆಗ್ತಾ ಇದೆಯಲ್ಲ, ತಾಲಿಬಾನಲ್ಲೆಲ್ಲ ಅದೇ ಪರಿಸ್ಥಿತಿ ಬರುತ್ತೆ.
ನಿಮ್ಮ ಹೆಣ್ಮಕ್ಳಿಗೆ, ನಿಮ್ಮ ಇದಕ್ಕೆ ಯಾರಿಗೂ ಫ್ರೀಡಮ್ ಇರುವುದಿಲ್ಲ. ಅದು ನಮ್ಮ ದೇಶದಲ್ಲಿ ಎಲ್ಲಾ ರೀತಿ ಫ್ರೀಡಮ್ ಇದೆ, ನಿಮ್ಗೆ ಎಲ್ಲ ವ್ಯವಸ್ಥೆಗಳಿದ್ದಾವೆ. ಅದನ್ನು ಬಿಟ್ಟು ಮರ್ತ ಮತ್ತೆ ಸಪೋರ್ಟ್ ಮಾಡೋದು ಇದೆಲ್ಲ ಮಾಡಿದ್ರೆ ನಿಮ್ ಸರ್ವನಾಶ ಖಂಡಿತ ಅಂತ ಹೇಳ್ತೀನಿ. ಆ ಸತ್ತ ಎಲ್ಲ ಆತ್ಮಗಳಿಗೂ ಸ- ಶಾಂತಿ ಸಿಕ್ಲಿ, ಅವ್ರಿಗೆ ನೆಮ್ಮದಿ ಸಿಕ್ಲಿ, ಅವ್ರ ಕುಟುಂಬಕ್ಕೆ ಆ ದುಃಖನ ಆ, ದುಃಖನ ತಡ್ಕೊಳ್ಳುವಂತ ಶಕ್ತಿ ಕೊಡ್ಲಿ ಅಂತ ಕೇಳ್ಕೊಂತೀನಿ. ಯಾಕೆಂದ್ರೆ ಕಣ್ಣೆದುರು ಒಬ್ಬ ತ- ಗಂಡನ ಸಾಯಿಸುವುದು, ಮಕ್ಕಳಿದ್ರೆ ತನ್ನನ್ನು ಸಾಯಿಸುವ ನೋವಿದೆಯಲ್ಲ, ಅದು ಎಂತ ಆಘಾತ ಅಂದ್ರೆ ಆ ಕುಟುಂಬ, ಆ ಮಕ್ಕಳು ಆ ನೋವಿಂದ ಹೊರಗಡೆ ಬರ್ಬೇಕಾದ್ರೆ ಎಷ್ಟು ಕಷ್ಟ ಆಗುತ್ತೆ, ಆ ಹೆಂಡತಿ ಆ ನೋವಿಂದ ಬರ್ಬೇಕಾದ್ರೆ ಎಷ್ಟು ಕಷ್ಟ ಆಗುತ್ತೆ, ಅದನ್ನ ಊಹಿಸ್ಕೊಳ್ಳೋದು ಕಷ್ಟ, ಅಷ್ಟು ಸುಲಭ ಅಲ್ಲ. ಏನೋ ಒಂದು ಆಕ್ಸಿಡೆಂಟು ಅದು ಇದು ಏನೋ ನ- ಆಕಸ್ಮಿಕವಾಗಿ ಆಗೋದನ್ನೇ ನಾವು ಮರೆಯೋಕ್ಕಾಗೋದಿಲ್ಲ. ಇದು ಕಣ್ಣೆದುರಿ ನೀನು ಹಿಂದೂ ಅಂತ ಕೇಳಿ ಸಾಯಿಸೋದಿದೆಯಲ್ಲ, ಅದು ದುರಂತ ಸಂಗತಿ. ಆದ್ರೆ ಇದನ್ನು ಮಾಡಿದವರು ಬದುಕೋದಿಲ್ಲ, ಇದಕ್ಕೆ ಸಪೋರ್ಟ್ ಮಾಡಿದವರು ಬದುಕೋದಿಲ್ಲ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಸ್ನೇಹಿತರೆ.